ಓಂ. ಕೀದೃಶ್ಯಸ್ತೇಷು ವಾಚ ಕ್ವಚ ಕಥಮಥವಾ ಕಸ್ಯ ವಾಚಿ ಕ್ರಿಯೇರನ್ ಅಬ್ಧೌ ಸ್ರೋತಸ್ತರಂಗ ಇವ ಚ ಗುರುಗಿರೋ ಯದ್ಗುಣೌಘೇ ಸ್ಖಲಂತಿ ತದ್ಯುಃ ಖದ್ಯೋತಪೋತ ದ್ಯುತಿಮತಿ ತನವಸ್ತತ್ರ ಕಿಂ ಯತ್ರ ರಾಜಾ ಮಧ್ಯಾಹ್ನಾರ್ಕೆ ಸಮಗ್ರೋ ಗ್ಲಪಿತ ಇವ ಕೃತೋ ನಿಗ್ರಹಶ್ಚ ಗ್ರಹಾಣಾಂ. ಭಗವಂತನ ಕುರಿತಾದ ಮಾತುಗಳು ನಮ್ಮದು ಎಲ್ಲಿಯವು? ಯಾರಿಲ್ಲಿ ತನಕ ಅಂಥದ್ದನ್ನ ಹಾಡ್ತಾನೆ? ಯಾರಿಗೆ ಅಷ್ಟು ಧೈರ್ಯ ಭಗವಂತನ ಎಲ್ಲವನ್ನೂ ನಾನು ಮಾತಿನಲ್ಲಿ ಹಿಡಿದಿಡಬಲ್ಲೆ ಅನ್ನುವಂಥದ್ದು? ಯಾಕೆಂದ್ರೆ ಬೆಟ್ಟದಿಂದ ಇಳಿದು ಬಂದ ನದಿಯ ವೇಗ ಸಮುದ್ರದ ತೆರೆಯ ಮುಂದೆ ಸುಮ್ಮನಾದಂತೆ ಚತುರ್ಮುಖನ ಮಾತುಗಳು ಕೂಡ ಪರಮಾತ್ಮನ ಮುಂದೆ ಸ್ಖಲಂತಿ, ಅದು ಎಡವಿ ಬೀಳುತ್ತೆ, ಅವನನ್ನು ತಿಳಿಸುವುದಕ್ಕೆ ಅಸಾಧ್ಯವಾಗುತ್ತೆ. ಹೇಗೆ ಮಿಟ್ಟೆ ಮರಿಗಳು ಮಿಂಚುಹುಳದ ಪ್ರಕಾಶ ಸೂರ್ಯನನ್ನ ಬೆಳಗುವಲ್ಲಿ ಹೇಗೆ ಸೋಲುತ್ತೋ, ಯಾವಾಗ ಸೂರ್ಯ ಬರ್ತಾನೋ ಆವಾಗ ಆಕಾಶ ಕಾಯಗಳೆಲ್ಲ ನಕ್ಷತ್ರ ಗ್ರಹ ತಾರೆಗಳೆಲ್ಲ ಮಸುಕಾಗಿ ಮರೆಯಾಗುತ್ತವೋ, ಹಾಗೆ ಭಗವಂತನ ಕುರಿತಾದ ಚಿಂತನೆಯನ್ನು ನಡೆಸುವ ಸಂದರ್ಭ ಬಂದಾಗ ನಡು ಮಧ್ಯಾಹ್ನದ ಸೂರ್ಯನಂತೆ ಎಲ್ಲವನ್ನೂ ತನ್ನೊಳಗೆ ಸೆಳೆದು ಬಿಡ್ತಾನೆ, ರಾಜನಂತೆ ಮೆರೆಯುತ್ತಾನೆ ಅನ್ನೋದು ಹೇಗೋ ಭಗವಂತನ ಗುಣಗಳ ಬಗ್ಗೆಯೂ ಕೂಡ ಉಳಿದವರು ಪರಿಚಯಿಸ್ಲಿಕ್ಕೆ ಹೊರಡುತ್ತಾರೆ ಅಂದ್ರೆ ಅದು ಅಸಾಧ್ಯವಾದ ಸಂಗತಿ ಅಂತ ಈ ಮಾತುಗಳ ಮೂಲಕ ನಿರೂಪಣೆ ಮಾಡಿದ್ರು. ಯಾತ್ರಾ ಪಾತ್ರಂ ಪಯೋಧಾ ವಿವಲಯ ಸಮಯೇ ಮಂಡಲಂ ವಾಂಡಕೋಶೇ ರಕ್ತಾಂಗಸ್ಯೌರಜೇವ ದಿವಸಕರ ರುಚಾಂ ಪೂರಕಂ ಕೈರವಸ್ಯ ಯಜ್ಞಾನೇ ಭಾತಿ ಕೃತ್ಸ್ನಂ ಜಗದತಿ ವಿಶದೇ ನಿತ್ಯ ನಿರ್ದೋಷ ವಿದ್ಯಾಂ ಆದ್ಯಾಂ ಪದ್ಮಾಲಯಾಂ ತಾಂ ಹರಿಚರಣ ರಜೋ ರಾಗಿಣೀಂ ಜೋಷಯಾಮ. ತುಂಬಾ ಚಂದದ ಮಾತು. ಹರಿಯ ಪಾದದ ಧೂಳಿಯನ್ನ ನಾವು ನೆನಿಬೇಕು. ನಾವ್ ಯಾಕೆ ನೆನಿಬೇಕು ಅನ್ನೋದಕ್ಕೆ ಕಾರಣವನ್ನು ಕೊಡ್ತಾರೆ. ಯಾತ್ರಾ ಪಾತ್ರಂ ಪಯೋಧಾ ವಿವಲಯ ಸಮಯೇ ಮಂಡಲಂ ವಾ ಅಂಡಕೋಶೇ.
ಭಗವಂತನ ಪಾದಧೂಳಿಯನ್ನ ನಿರಂತರ ಸ್ಮರಿಸುವ, ನಿರಂತರ ಆರಾಧಿಸುವ ಲಕ್ಷ್ಮಿಯನ್ನ ಜೋಷಯಾಮಹ. ಜೋಷಯಾಮಹ ಅಂದ್ರೆ ತೃಪ್ತಿಪಡಿಸೋಣ, ಸಂತೋಷಪಡಿಸೋಣ. ಯಾಕೆಂದ್ರೆ ಅವಳು ನಮಗೆ ಭಗವಂತನ ಪಾದಧೂಳಿಯ ಉಪಾಸನೆಯ ವಿಷಯದಲ್ಲಿ ನಮಗೆ ಸಹಾಯ ಮಾಡ್ತಾಳೆ. ಲಕ್ಷ್ಮಿಯನ್ನು ಎಷ್ಟು ಚೆನ್ನಾಗಿ ತ್ರಿವಿಕ್ರಮ ಪಂಡಿತರು ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಾರೆ ಅಂತಂದ್ರೆ, ತಾಂ ಪದ್ಮಾಲಯಾಂ ಅಂದ್ರೆ ಲಕ್ಷ್ಮೀ ಜೋಷಯಾಮಹ, ಪ್ರೀತಿಯಿಂದ ಸೇವಿಸೋಣ. ಹೇಗಿರುವವಳು? ಹರಿಚರಣದ ಧೂಳಿನಲ್ಲಿ ಅನುರಾಗವತಿ ರಾಗಿಣಿ, ಹರಿಚರಣ ರಜೋ ರಾಗಿಣಿ. ಯಾರವಳು? ಆದ್ಯಾಂ. ಆದ್ಯ ಅಂದ್ರೆ ಆದಿಶಕ್ತಿ, ಇಡೀ ಜಗತ್ತಿಗೆ ತಾಯಿಯಾಗಿ ಮೊದಲು ಜಗತ್ತಿನ ಮೊದಲ ನಿಯಾಮಕ ಶಕ್ತಿಯಾಗಿ, ಪರಮಾತ್ಮ ಬಿಟ್ರೆ ಒಂದು ಇಡೀ ಜಗತ್ತನ್ನು ನಿಯಮಿಸುವ ಶಕ್ತಿಯಾಗಿ ಲಕ್ಷ್ಮಿ ಇದ್ದಾಳೆ. ಜಗತ್ತಿನ ಆದಿಯಲ್ಲಿ ಎಲ್ಲರ ಮುಂದೆ ಎಲ್ಲವನ್ನೂ ತನ್ನ ಮುಂದೆ ತಂದುಕೊಂಡವಳಾದ್ರಿಂದಾಗಿ ಆದ್ಯಾಂ. ಪದ್ಮಾಲಯಾಂ ತಾಂ, ಅವಳಿಗೆ ಮತ್ತೆ ಕೆಲವು ವಿಶೇಷಣಗಳನ್ನು ಕೊಡ್ತಾರೆ. ನಿತ್ಯ ನಿರ್ದೋಷ ವಿದ್ಯಾಂ, ನಿರ್ದೋಷ ವಿದ್ಯಾಂ, ನಿತ್ಯವೂ ಕೂಡ ನಿರಂತರವಾದ ದೋಷರಹಿತವಾದ ವಿದ್ಯೆಯಿಂದ ಕೂಡಿದವಳು. ಅವಳಲ್ಲಿ ಯಾವ ಜ್ಞಾನವೂ ಕೂಡ ಕಡಿಮೆ ಇಲ್ಲ. ಯಾವ ಪ್ರಪಂಚದ ಎಲ್ಲ ಸಂಗತಿಗಳನ್ನು ಹೆಣೆಯುವುದು ಅವಳೇ ಅಂದಮೇಲೆ ಆ ಹೆಣೆಯುವಾಗ ಹೇಗೆ ಹೆಣೆದಿದ್ದೇನೆ ಅಂತ ಗೊತ್ತಿರೋಳಾದ್ರಿಂದಾಗಿ ನಿತ್ಯ ನಿರ್ದೋಷ ವಿದ್ಯಾಂ ಆದ್ಯಾಂ ಪದ್ಮಾಲಯಾಂ. ಅತಿ ವಿಸ್ತಾರವಾಗಿ ಈ ಜಗತ್ತಿನ ವಿಷಯಗಳನ್ನ ಅವಳು ಅರಿತುಕೊಂಡವಳಾಗಿದ್ದಾಳೆ. ಯಾಕೆಂದ್ರೆ ಯಜ್ಞಾನೇ ಭಾತಿ ಕೃತ್ಸ್ನಂ, ಇಡೀ ಯಾರ ಜ್ಞಾನದಲ್ಲಿ ಜಗತ್ತೆಲ್ಲವೂ ಕಣದಂತೆ ಹೊಳೆಯುತ್ತೋ, ಯಾರ ಜ್ಞಾನದ ವಲಯದಲ್ಲಿ ಇಡೀ ಜಗತ್ತು ಒಂದು ಸಣ್ಣ ಬೆಳಕಾಗಿ ನಿಲ್ಲುತ್ತೋ ಅಂಥವಳ ನೆಲೆಯಲ್ಲಿ ನಾವು ಆಶ್ರಯ ಪಡೆದರೆ ದೇವರ ಪರಿಚಯವನ್ನು ಅವಳು ಮಾಡಿಕೊಡ್ಲಿಕ್ಕೆ ನಮಗೆ ಸಹಾಯ ಮಾಡುತ್ತಾಳೆ. ಅದು ಹೇಗಿದೆ ಅನ್ನೋದಕ್ಕೊಂದು ಸುಂದರವಾದ ದೃಷ್ಟಾಂತ ಕೊಡ್ತಾರೆ. ಕಥಂ ಹೇಗಂದ್ರೆ, ಪ್ರಳಯ ಕಾಲದಲ್ಲಿ ದೊಡ್ಡ ಪ್ರಪಂಚ ಎಲ್ಲ ಪುಡಿ ಪುಡಿಯಾಗಿ ಸಮುದ್ರದಂತೆ ಸೂಕ್ಷ್ಮವಾದ ಸ್ಥಿತಿಗೆ ಬಂದು ನಿಂತಿದೆ. ಆ ಇವಳು ನಮಗೆ ಅಂತಹ ಮಹಾಪ್ರಳಯದಲ್ಲಿ ಒಂದು ಸಣ್ಣ ತೆಪ್ಪ ಇದ್ದ ಹಾಗೆ, ಒಂದು ಕಿರು ದೋಣಿ ಇದ್ದ ಹಾಗೆ. ಯಾತ್ರಾ ಪಾತ್ರಂ ಪಯೋಧೌ, ಪಯೋಧ ಅಂತಂದ್ರೆ ಸಮುದ್ರ. ಲಯ ಸಮಯೇ ಪಯೋಧಾವಿವ ಯಾತ್ರಾ ಪಾತ್ರಂ. ಯಾತ್ರಾ ಪಾತ್ರ ಅಂದ್ರೆ ಯಾತ್ರೆಗೆ ಯೋಗ್ಯವಾದ ಪಾತ್ರೆ, ಒಂದು ಭಾಜನ, ಒಂದು ತೆಪ್ಪ, ಸಣ್ಣ ತೆಪ್ಪ. ಲಯ ಸಮಯೇ ಪಯೋಧ, ಪ್ರಳಯ ಕಾಲದ ಸಮುದ್ರದಲ್ಲಿ ತೆಪ್ಪ ಒಂದು ಸಿಕ್ಕಿದಂತೆ ಇವಳು ಸಿಕ್ಕಿದಾಳೆ ಅಂದ್ರೆ. ಮಂಡಲಂ ವಾ ಅಂಡಕೋಶೆ, ಅಂಡಕೋಶೆ ಇಡೀ ಜಗತ್ತಿನ ಬ್ರಹ್ಮಾಂಡದಲ್ಲಿ ರಕ್ತಾಂಗಸ್ಯ ವ್ರಜೇವ, ಆಕಾಶದ ಮಾರ್ಗದಲ್ಲಿ ನೀರೆಲ್ಲ ತುಂಬಿ ಕೊಚ್ಚಿ ಹೋಗ್ತಾ ಇರ್ಬೇಕಾದ್ರೆ ಯಾವ ದಿಕ್ಕಿಗೆ ಹೋಗ್ಬೇಕು ಅಂತ ಗೊತ್ತಾಗದೇ ಇದ್ದಾಗ ಆಕಾಶದಲ್ಲಿ ಕಾಣುವಂತಹ ಮಂಗಳ ಗ್ರಹದ ಕೆಂಪು ಚುಕ್ಕಿಯಂತೆ ಈಕೆ ಕಾಣಿಸ್ತಾ ಇದ್ದಾಳೆ. ಅಂದ್ರೆ ಅದು ಕೆಂಪಿತ್ತು, ಅದು ಆ ಕಾಲದಲ್ಲಿ ವಿಶೇಷವಾಗಿ ಸಾಧಕನಿಗೆ ಗುರುತಿಗೆ ಬರುತ್ತೆ ಅನ್ನೋದನ್ನ ಹೇಳುವ ನೆಪದಲ್ಲಿ ಆಂಡಕೋಶದಲ್ಲಿ ಇಡೀ ಜಗತ್ತಿನ ಎಲ್ಲ ವ್ಯವಸ್ಥೆ ಯಾವ ದಿಕ್ಕಿಗೆ ಸಾಗ್ತಾ ಇದೆ ಅಂತ ತಿಳ್ಕೊಳ್ಳುವಾಗ ಅವನಿಗೆ ಮಾರ್ಗದರ್ಶನ ಮಾಡುವುದು ಮಂಗಳ ಗ್ರಹ, ಕೆಂಪಾದ ಸಣ್ಣ ಚುಕ್ಕಿ. ಸೂರ್ಯಕಿರಣಗಳ ರಾಶಿಯಲ್ಲಿ ಕೋರಕಂ ಕೈರವಸ್ಯ, ಕೋರಕ ಅಂದ್ರೆ ಮೊಗ್ಗು, ಅದು ಅರಳತ್ತೆ, ಮತ್ತೆ ಸ್ವಲ್ಪ ಹೊತ್ತಿಗೆ ಅರಳಿ ತೆರೆದು ನಿಲ್ಲತ್ತೆ ಅಂತ ಹೇಳುವ ಹಾಗೆ ಸೂರ್ಯಕಿರಣಗಳ ಮಧ್ಯದಲ್ಲಿ ಲಕ್ಷ್ಮಿಯ ದೃಷ್ಟಿಯಲ್ಲಿ ಅದು ಹೇಗೆ ಕಾಣತ್ತೆ ಅಂತಂದ್ರೆ ಅತ್ಯಂತ ಸಣ್ಣ ವಿಷಯ ಅಂತ. ಮೊಗ್ಗು ತುಂಬಾ ಚಿಕ್ಕದದು, ಸೂರ್ಯಕಿರಣ ಬಂದಾಗ ಅದು ಮುಚ್ಕೊಂಡ್ಬಿಡುತ್ತೆ. ಅಂದ್ರೆ ಅಷ್ಟೇ, ಅದಕ್ಕೆ ಹೆಚ್ಚು ಆಯುಷ್ಯ ಇಲ್ಲ. ಅದು ಹೇಗೆ ಕಾಣತ್ತೆ ಅಂತಂದ್ರೆ ಲಕ್ಷ್ಮಿಯ ಜ್ಞಾನದ ವಿಷಯದಲ್ಲಿ ವಿಷಯವನ್ನ ಸ್ವಲ್ಪ ವಿಸ್ತಾರವಾಗಿ ಗಮನಿಸಿದ್ರೆ ಇಷ್ಟು ವಿಷಯ. ಲಕ್ಷ್ಮಿಯ ತಿಳಿವಿನಲ್ಲಿ ಈ ಜಗತ್ತು ಅನ್ನೋದು ಹೇಗೆ ಕಾಣುತ್ತೆ ಅನ್ನೋದನ್ನು ಮೂರು ದೃಷ್ಟಾಂತಗಳ ಮೂಲಕ ಹೇಳಿದ್ರು. ಒಂದನೇ ದೃಷ್ಟಾಂತ, ಇಡೀ ಪ್ರಳಯದ ರಾಶಿಯಲ್ಲಿ ಒಂದು ದೋಣಿ ಇದ್ದ ಹಾಗೆ, ಇಡೀ ಆಕಾಶಕಾಯದ ನಡುವೆ ಒಂದು ಮಂಗಳ ಗ್ರಹ ಇದ್ದ ಹಾಗೆ, ಸೂರ್ಯನ ಬೆಳಕಿನ ನಡುವೆ ಮತ್ತೆ ಮರಳಿ ಮೊಕ್ಕಾದ ನೈದೆಲೆಯ ಹೂವಿನ ಹಾಗೆ. ಅಷ್ಟು ಚಿಕ್ಕದು ಅವಳ ವ್ಯಾಪ್ತಿ ಅಷ್ಟು ದೊಡ್ಡದು ಅನ್ನೋದು ಎರಡನ್ನೂ ಒಟ್ಟಿಗೆ ತಿಳಿಸ್ಲಿಕ್ಕೆ ಮೂರು ದೃಷ್ಟಾಂತಗಳ ಮೂಲಕ ತಿಳಿಸಿದ್ರು. ಪ್ರಳಯದ ಹೆಗ್ಗಡಲಿನಲ್ಲಿ ಸಾಗುವ ಒಂದು ಕಿರು ದೋಣಿಯಂತೆ ಅವಳಿಗೆ ಈ ಜಗತ್ತಿನ ವಿಷಯ. ಬ್ರಹ್ಮಾಂಡದ ಕೋಶದಲ್ಲಿ ಮಂಗಳ ಗ್ರಹದಂತೆ ಒಂದು ಕೆಂಪಾದ ಸಣ್ಣ ಚುಕ್ಕಿ, ಸೂರ್ಯನ ಕಿರಣಗಳ ರಾಶಿಯಲ್ಲಿ ಕಾಣದಂತೆ ಒಂದು ಎಡೆಯಲ್ಲಿ ಕಮಲಗಳ ನಡುವೆ ಈ ಮೊಗ್ಗು ಅತ್ಯಂತ ಸಡಿಲವಾದ ಸ್ಥಿತಿಯಲ್ಲಿ ಸಣ್ಣದಾಗಿ ಮುಚ್ಚಿಕೊಂಡಿರುತ್ತೆ ತನ್ನನ್ನು. ಅಂತಹ ಸ್ಥಿತಿಯಲ್ಲಿ ಅಷ್ಟು ದೊಡ್ಡ ವ್ಯಾಪ್ತಿಯಲ್ಲಿ ಒಂದು ಸಣ್ಣ ಹೂವಿಗೆ ಹೋಲಿಸಿ ಅದು ಹೇಗೆ ಕಾಣುತ್ತೋ ಹಾಗೆ ಲಕುಮಿಯ ಜ್ಞಾನದಲ್ಲಿ ಜಗತ್ತು ಒಂದು ಸಣ್ಣ ಕಡ್ಡಿ ಇದ್ದ ಹಾಗೆ, ಒಂದು ಸಣ್ಣ ಅಂದ್ರೆ ಅದರ ಮೇಲೆ ಅವಳಿಗೆ ನಿಯಂತ್ರಣ ಇದೆ ಅಂತ ಒಂದು, ಅವಳ ಮುಂದೆ ಅದು ಏನು ಅಲ್ಲ ಅಂತ ನಾವು ಅವರ ಹತ್ರ ಕೇಳುವಾಗ ಇಷ್ಟೆಲ್ಲ ಜಗತ್ತಿನ ವ್ಯವಸ್ಥೆಯನ್ನ ತಿಳ್ಕೊಳ್ಳುವುದು ಹೇಗೆ ಅನ್ನೋದಕ್ಕೆ ಅದು ಅತ್ಯಂತ ಸಲೀಸಾಗಿ ಭಗವಂತನ ಜ್ಞಾನವನ್ನ ನಮಗೆ ತಂದು ಕೊಡುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಂತಹ ಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡೋಣ. ಹಾಗಾದ್ರೆ ಹರಿಯ ಪಾದದ ಧೂಳಿಗೆ ಮನಸೋತಿರುವಂತಹ ಲಕ್ಷ್ಮೀ ದೇವಿಯನ್ನೇ ನಾವು ಆರಾಧಿಸಬೇಕು. ತಾವರೆ ಅವಳಿಗೆ ಆಶ್ರಯ, ಪದ್ಮಾಲಯ ಅಂತ ಅವಳನ್ನು ಅದಕ್ಕೆ ಕರೆದ್ರು. ಪದ್ಮಾಲಯ ಅಂತಂದ್ರೆ ಪದ್ಮವೇ ಅವಳ ಆಶ್ರಯ. ಅವಳು ಜಗತ್ತಿನ ಮೊದಲ ಶಕ್ತಿ, ನಾಶವೇ ಇಲ್ಲದ, ಎಂದೂ ಜಾರಿ ಹೋಗದ ಜ್ಞಾನದ ರಾಶಿ ಅವಳು. ತಿಳಿಯಾದ ಅವಳ ಈ ಜ್ಞಾನದ ರಾಶಿಯಲ್ಲಿ ಇಡೀ ಜಗತ್ತೇ ಕಾಣ್ತಾ ಇದೆ. ಹೇಗೆ ಅಂದ್ರೆ ಪ್ರಳಯ ಕಾಲದ ದೊಡ್ಡ ಸಮುದ್ರದಲ್ಲಿ ಸಣ್ಣದಾದ ಒಂದು ತೆಪ್ಪ ಇದ್ದಂತೆ, ಬ್ರಹ್ಮಾಂಡದ ಮಹಾಕೋಶದಲ್ಲಿ ಒಂದು ಮಂಗಳ ಗ್ರಹದ ಕಪ್ಪು ಚುಕ್ಕೆ ಇದ್ದಂತೆ, ಸೂರ್ಯನ ಕಿರಣಗಳ ರಾಶಿಯ ನಡುವೆ ನೈದಿಲೆಯ ಒಂದು ಸಣ್ಣ ಮೊಗ್ಗಿನಂತೆ ಈ ಪ್ರಪಂಚ ಅವಳಿಗೆ ಕಾಣಿಸ್ತಾ ಇದೆ. ಅಂತಹ ಲಕ್ಷ್ಮಿಯನ್ನ ನಾವು ಜ್ಞಾನಕ್ಕಾಗಿ ಭಗವಂತನ ಪಾದ ತೋರು ಅಂತ ಕೇಳುವುದಕ್ಕೆ ನಿಜವಾಗಿ ಅವಳಲ್ಲಿ ಅರ್ಹತೆ ಇದೆ. ಅವಳನ್ನು ಕೇಳಿದ್ರೆ ಭಗವಂತನನ್ನು ಚೆನ್ನಾಗಿ ಪರಿಚಯಿಸಿಕೊಡ್ತಾಳೆ. ಹಾಗಾಗಿ ಅವಳೇ ನಾರಾಯಣನ ಪಾದಧೂಳಿಗೆ ಮನಸೋತಿದ್ದಾಳೆ. ನಾವು ಸೋಲುವುದೇನು ಬಂತು, ನಮಗೆ ಗೆಲುವಿನ ಆಲೋಚನೆಯು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಅವಳ ಆಶ್ರಯವನ್ನ ಪಡೆದು ನಾವು ಜ್ಞಾನವನ್ನು ಸಂಪಾದಿಸಬೇಕಾದದ್ದು ಅಂತ ತ್ರಿವಿಕ್ರಮ ಪಂಡಿತಾಚಾರ್ಯರು ಈ ಸ್ತೋತ್ರದ ಮೂಲಕ ಲಕ್ಷ್ಮಿಯ ಪ್ರಾರ್ಥನೆಯೂ ಆಯಿತು, ಲಕ್ಷ್ಮಿಯ ಜೊತೆಗೆ ನಾರಾಯಣನ ಮಹತ್ವವನ್ನು ತಿಳಿಸಿದಂತಾಯಿತು. ಮತ್ತೆ ಮುಂದಿನ ಶ್ಲೋಕದಲ್ಲಿ ಇನ್ನೂ ಚೆನ್ನಾಗಿ ಲಕ್ಷ್ಮಿಯ ಆ ಅನನ್ಯ ಸಾಧ್ಯವಾದ ಕಾರ್ಯವನ್ನ ತಿಳಿಸ್ತಾರೆ. ಅದನ್ನ ಮತ್ತೆ ಮುಂದಿನ ತರಗತಿಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.